ಮಾಡಿದ್ದೇನೆ ಅಮ್ಮ ಜನನಿ.
ಜನರಿಗೆ ವಿನಪವನು ಕರುಣದೊಳಿದು ವನದಲ್ಲಿ ಕುಳಿತಿರುವುದೇಕಿವೆ
ಯಾಕಮ್ಮ
ಸಲುಮದ ಅಲ್ಲಿದು ನಿನಗೆ ಬೇಡುವೆ ಒಂದು ಧನುಜಯ ಜುಮನ ಬಯಕೆಗೆ
ನಿನಗೆ? ಅಮ್ಮ
ಜನನಿಯೇ.
ಅಮ್ಮ, ಶುಂಭನ ವಾರ್ತ ಸುಗ್ರೀವನ ಶತಕೋಟಿ ಪ್ರಣಾಮಗಳು ತಾಯಿ.
ಎದ್ದೇಳು.
ಏನಮ್ಮ ಇದು?
ಹ್ಮ್
ಕಗ್ಗತ್ತಲೆಯಿಂದಲೇ ಕೂಡಿರುವಂತಹ ಕದಂಬ ಕಾಂತಾರ ಅಂದ್ರೆ ನಾವು ನೋಡಿದ ವನ ಹಾಗೆ.
ಹ್ಮ್ ಈಗ ಇಲ್ಲ.
ಈಗ ಬದಲಾವಣೆಯನ್ನು ಕಾಣುತ್ತಾ ಇದ್ದೇನೆ.
ಸೂರ್ಯರಶ್ಮಿ ಶೋಕದ ಜಾಗದಲ್ಲಿ ಸೂರ್ಯಬಿಂಬವೇ ಉದಯಿಸಿ ಬಂದ ಹಾಗೆ.
ಹೌದಮ್ಮ, ಒಂದಂತೂ ಅರ್ಥ ಆಯಿತು, ನೀನು ಬಂದ ಮೇಲೆ ಈ ರೀತಿಯ ಬದಲಾವಣೆ ಆಗಿದ್ದಿರಬೇಕು.
ಹ್ಮ್ ಎಷ್ಟು ಅಂತ ಕತ್ತಲೆ ನೋಡುದು.
ಹೆಣ್ಣಮ್ಮ ನೀನು, ಲತಾ ವನಿತಾ ಪಂಡಿತ ಇದು ಪರರ ಆಶ್ರಯದಲ್ಲಿರಬೇಕಂತೆ.
ನೀನು ಹೇಳಿದ ಮೂರಕ್ಕೂ ಆಶ್ರಯವೇ.
ಆದರೆ ಒಬ್ಬಂಟಿಗಳಾಗಿ ಉಯ್ಯಾಲೆಯನ್ನು ತೂಗುತ್ತಾ ಗಾಯನವನ್ನು ಮಾಡುತ್ತಾ ನೀವಿಲ್ಲಿ ಕುಳಿತಿರುವ ಬಗೆಯನ್ನು ಕಾಣುವಾಗ ಅಚ್ಚರಿ ಅಂತ ಅನಿಸ್ತದೆ.
ಯಾಕೆ ಹಾಗೆ?
ಒಂದು ಗಂಡಿಗೂ ಇಲ್ಲಿಗೆ ಬರುವುದಕ್ಕೆ ಹಿಂದೆ ಮುಂದೆ ನೋಡುತ್ತಾರೆ, ಅಂಜಿಕೆ ಆಗುತ್ತದೆ.
ಹ್ಮ್
ಆದರೆ ನಿರ್ಭೀತಿಯಿಂದ ನೀನು ಕುಳಿತಿರುವೇ ಅಲ್ಲ.
ಈ ಸಲ ಗಂಡೇದವರೆಲ್ಲ ಈ ಕಡೆಗೆ ಬರ್ಲಿ.
ಆಹ್, ಚಂಡಮುಂಡರು ಬಂದ್ರಂತೆ, ನಿನ್ನನ್ನು ಕಂಡರಂತೆ, ಬಂದು ಒಡೆಯ ಶುಂಭನಲ್ಲಿ ವಿಷಯವನ್ನು ಅರುಹಿದ್ರಮ್ಮ.
ಗಂಡುಗಲಿಗಳು ದೂರದಲ್ಲಿ ನಾನು ನೋಡಿದೆ. ಹೌದೇ?
ಸೌಂದರ್ಯವತಿಯಾದ ತರುಣಿ ಕಾನನದಲ್ಲಿದ್ದಾಳೆ ಎನ್ನುವ ಹಾಗೆ ನನ್ನನ್ನು ಕಳುಹಿಸಿಕೊಡುವುದರ ಹಿಂದಿರುವ ಉದ್ದೇಶವೇ ಅದು.
ಹ್ಮ್ ಹ್ಮ್
ಸುಗ್ರೀವ ಇಲ್ಲಿಯವರೆಗೆ ಬರ ಬರುವುದೇ ಬಲವಾದ ಕಾರಣ.
ಏನು
ಬಂಗಾರದ ರಥವನ್ನು ತಂದಿರಿಸಿದ್ದೇನೆ.
ನೋಡಿದೆ ಆಗ್ಲೇ.
ನಮ್ಮ ಒಡೆಯ ಶುಂಭ ಬಹಳಷ್ಟು ಸಾಧನೆಯನ್ನು ಮಾಡಿದ್ದಾನೆ.
ಹ್ಮ್ ಪ್ರಚಾರ ಉಂಟು,
ಏರುವಷ್ಟು ಎತ್ತರಕ್ಕೆ ಏರಿಯಾಗಿದೆ.
ಇನ್ನು ಏರ್ಲಿಕ್ಕಿಲ್ಲ.
ಹೌದಮ್ಮ, ಮುಕ್ಕೋಟಿ ದೇವತೆಗಳೇ ಅವನ ಕಿಂಕರರಾಗಿ ಸೇವೆಯನ್ನು ಸಲ್ಲಿಸುತ್ತಾ ಇದ್ದಾರೆ. ಆದರೆ ವಾಮಭಾಗ ಅನ್ನುವುದು ಬರಿದಾಗಿದೆ.
ಅದಕ್ಕೇನೀಗ ಹಾ ಅರಸಿದ್ರೆ ಆಯ್ತು.
ಅವನಿಗೀಗ ಅರಸಿ ಬೇಕು. ಅವನು ಹೌದಮ್ಮ, ಅರಸಿದ್ದಾರೆ. ಚಂಡಮುಂಡರೆ ನೋಡಿದ್ದಾರಂತೆ.
ಹಾ ಹ್ಮ್
ನಮ್ಮ ಒಡೆಯ ಶುಂಭ ಬಯಸಿದ ಹೆಣ್ಣು ಬೇರೆ ಯಾರು ಅಲ್ಲ ತಾಯೇ, ನೀವೇ ಅಮ್ಮ. ಅಮ್ಮ.
ಈತನಡಿದರೆ ಎನ್ನಗದನವ ದೂತರಿಲ್ಲೆಂದೇ ಬೇದಿದಳದು ಮಾತಾಗಿತ್ತು.
ಮೋಹದ ಬಲೆಯೊಳಗೆ ಸಿಲುಕಿದನೇ ಖಳಶುಂಭ. ಈತನಾಡಿದ ಮಾತುಗಳಿಂದ ಅದು ಸ್ಪಷ್ಟವಾಯಿತಷ್ಟೇ. ಕೇಳಿದಾಗ ಪಕ್ಕನೆ ನಕ್ಕು ಹೋಯಿತು. ನನ್ನ ನಗುವಿನ ಅಲೆಯೇ ಈತನಿಗೆ ಧಗೆಯಾಯಿತೆ. ಗತಪ್ರಾಣನಾಗಿದ್ದಾನೆ, ಸತ್ತು ಬಿದ್ದಿದ್ದಾನೆ. ಕರುಣೆಯಿಂದಲೇ ಬದುಕಿಸುತ್ತೇನಂತೆ.
ಏನಪ್ಪ ಇದು? ಒಡೆಯನಾಡಿದ ವಿಚಾರವನ್ನು ತಾಯಿಯಲ್ಲಿ ಬಿತ್ತರಿಸುತ್ತಿರುವ ಕಾಲದಲ್ಲಿ ಇಂತಹ ನಗುವೊಂದನ್ನು ನೋಡಿದೆ. ದಪ್ಪನೆ ಧರೆಗುರುಳಿ ಬಿದ್ದ ಅನುಭವ. ನೋಡಿದ್ರೆ ಸ್ವರ್ಗಲೋಕ. ನನ್ನಜ್ಜ ಕಾಣುವುದಕ್ಕೆ ಸಿಕ್ಕಿದ್ರು. ಏನು ಸುಗ್ರೀವ ಇಷ್ಟು ಬೇಗ ಬಂದು ಬಿಟ್ಟಿಯಾ ಅಂತ ಕೇಳಿದ್ರು. ನನ್ನದಲ್ಲಿ ಮುಗೀತು ಅಂತ ಹೇಳಿದೆ. ಹೀಗೆ ಅಜ್ಜನಲ್ಲಿ ಮಾತಾಡುತ್ತಿರುವ ಕಾಲದಲ್ಲಿ ಮತ್ತೊಮ್ಮೆ ಮೂರ್ಛಿತನಾದ ವೇಳೆಗೆ ಈ ವನದಲ್ಲಿಯೇ ನಾನಿದ್ದೇನೆ. ಅಲ್ಲ, ಈ ಮುದುಕ ಸಾಯುವುದಿಲ್ಲ. ಸಾಯದೆ ಯಾರಾದರೂ ಸ್ವರ್ಗವನ್ನು ಸೇರುವುದಕ್ಕುಂಟು. ಸತ್ತಿದ್ದೇನೆ ಮತ್ತೊಮ್ಮೆ ಬದುಕಿದ್ದೇನೆ ಎಂದಾದರೆ ಇದಕ್ಕೆ ಕಾರಣೀಕರ್ತಳು ಈ ತಾಯಿ. ಪ್ರಪಂಚದಲ್ಲಿ ಕೆಟ್ಟ ಮಕ್ಕಳಾದರೂ ಹುಟ್ಟುತ್ತಾರಂತೆ, ಆದರೆ ಕೆಟ್ಟ ತಾಯಿ ಇರುವುದಕ್ಕೆ ಸಾಧ್ಯವೇ ಇಲ್ಲ. ಕರುಣಾ ದೃಷ್ಟಿಯಿಂದ ಸುಗ್ರೀವಳನ್ನು ಬದುಕಿದ್ದ ಬದುಕಿಸಿದ್ದಾಳೆಂದಾದರೆ ಈ ಮುದುಕನಿಂದ ಒಂದು ಅಪರಾಧವಾಗಿ ಹೋಯ್ತಲ್ಲ. ಅಮ್ಮ, ಅಮ್ಮ, ನಿನ್ನೊಡಗು ತಾಯೇ,
ನಗೆ ಮಾಡುವುದಕ್ಕೂ ನಿನ್ನೊಡೆಯನ ಆಜ್ಞೆ ಬೇಕೇನು?
ಈ ಮುದುಕ ಸಾಯ್ತಲ್ಲಮ್ಮ.
ನಾನಿದ್ದೇನೆ, ಹೆದರಿದೆಯಾ?
ಅಮ್ಮ, ಹೌದು ತಾಯಿ.
ಬೆದರದೆ ದಯೆಯ ಬೇಳುದನೆಲ್ಲ ಲಾಲಿಸೋ
ಏನಪ್ಪ?
ಅಲ್ಲಿಗೆ ತುಂಬ ಕನದು ಕದನವ ಎಲ್ಲವ ಮೊದಲೇ ತಿಳಿದಿದೆ ಈ ವಿಧ ಬೇಳಲಿಗೆ ಬಂದು.
ಹೆಣ್ಣೊಬ್ಬಳ ಅನುರೂಪನಾದ ವರನನ್ನು ಬಯಸುವುದು ತಪ್ಪಲ್ಲವಲ್ಲ.
ಅಲ್ಲವಮ್ಮ.
ನನ್ನ ವಿವಾಹದ ಕುರಿತಾಗಿ ಪೂರ್ವದಲ್ಲಿ ನಾನು ಪಣಬದ್ಧಳಾದವಳಿದ್ದೇನೆ.
ಏನು ತಾಯಿ?
ಯೋ ಮಾಂ ಜಯತಿ ಸಂಗ್ರಾಮಿ ಯೋ ಮೇ ದರ್ಪಂ ವ್ಯಪೋಹತಿ ಯೋ ಮೇ ಪ್ರತಿಬಲೋ ಲೋಕೆ ಸಮೇ ಭರ್ತಾ ಭವಿಷ್ಯತಿ.
ಆ ಸರಿ. ಆ ಹ್ಮ್
ಯಾವಾತ ಸಂಗ್ರಾಮದಲ್ಲಿ ನನ್ನನ್ನು ಜಯಿಸುವನು, ಯಾವನು ನನ್ನ ದರ್ಪವನ್ನು ಅಪಹರಿಸುವನು, ಯಾವನು ಲೋಕದಲ್ಲಿ ನನಗೆ ಸಮಬಲನಾಗುವನು, ಅವನೇ ನನ್ನ ಪತಿಯಾಗತಕ್ಕವನು.
ಓಹೋ. ಆ ಆ ಆಗಮ್ಮ.
ನಿನ್ನೊಡೆಯ ಶುಂಭಾಧಿಕಾರಿ ಅವನನ್ನು ಜನ ಶುಂಭ ಬಲಾಢ್ಯನು.
ಹೌದು ತಾಯಿ, ಸತ್ಯ ತಾಯಿ.
ಶಂಭುವೇ ಜಯಿಸಿದರೆ ದೊರಕಾಗಿ ಬೆದರುವ ಹೆಣ್ಣು ನಾನಲ್ಲ, ತಿಳಿಸು ನಿನ್ನೊಡೆಯನ.
ಜಯ ಜಯ ಜಯ.